ಜಾಸ್ತಿ ಶಾವಂತಿಗೆ ಹೋಗುತ್ತೆ, ಎಕ್ಕದಾರ ಹೋಗುತ್ತೆ, ಗರ್ಕೆ ಹೋಗುತ್ತೆ, ಬಿಲ್ಪತ್ರೆ ಹೋಗುತ್ತೆ, ಕಣಗ್ಲು ಹೋಗುತ್ತೆ.
ಹೂವಿನ ರೇಟ್ ಏನಾಗಿದೆ ಈ ಹಬ್ಬ?
ಹೂವು ಓವರ್ ಬೆಲೆ ಇದೆ, ವ್ಯಾಪಾರ ಇಲ್ಲ. ನಿನ್ನೆ 150 ರೂಪಾಯಿ ಮಾರಿತ್ತು, 100 ರೂಪಾಯಿ 60 ರೂಪಾಯಿ ಹಾಕಿದ್ವಿ. ಇವತ್ತು 150 ಇದೆ, 80 100 ಹಾಕ್ತಾ ಇದ್ದೀವಿ.
ಇದು ಹಬ್ಬ ಇಲ್ಲದೆ ಇದ್ದಾಗ ಏನ್ ರೇಟ್ ಇರುತ್ತೆ?
ಹಬ್ಬದ ಹಿಂದಿನ ದಿನ 200 ರೂಪಾಯಿ ಕೆಜಿ, 250 300 ಇತ್ತು. ಹಬ್ಬ ನಾಳೆ ಅಂದಾಗ ಇವತ್ತು 400 ರೂಪಾಯಿ ಕೆಜಿ ಇತ್ತು ರೋಸು, ಇವತ್ತು 200 ರೂಪಾಯಿ ಕೆಜಿ ಇದೆ.
ಈ ಹಿಂದಿಂದನೇ ಹಬ್ಬ ಬಂದಿದೆ, ವರಮಹಾಲಕ್ಷ್ಮಿ ಹಬ್ಬನ ಅವಾಗ
ಹಬ್ಬ ಅವಾಗೂ 350 400 ರೂಪಾಯಿ ಇತ್ತು.
ವ್ಯಾಪಾರ ನಿಮ್ಗೆ ಎರಡಕ್ಕೂ ಚೆನ್ನಾಗಿದೆ?
ಪರವಾಗಿಲ್ಲ,
ಇವತ್ತು ಜನ ಕಡಿಮೆ ಇದೆ.
ಕಡಿಮೆ ಇದೆ. ಹಬ್ಬದ ದಿನ ಯಾವತ್ತೂ ಕಡಿಮೆನೆ, ಯಾವುದೇ ಹಬ್ಬ ಆದ್ರೂ ಜನ ಕಡಿಮೆನೇ ಇರ್ತಾರೆ.
ಅವತ್ತು ರೇಟು ಕಡಿಮೆ ಆಗುತ್ತಾ?
ಕಡಿಮೆ ಆಗಲ್ಲ, ಜನ ಬೆಲೆ ಇರುತ್ತೆ, ಕಮ್ಮಿಗೆ ಹಾಕಿ ಕೊಟ್ಬಿಡ್ತೀವಿ ನಾವು. ಇಕ್ಕರೆ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು 100 ರೂಪಾಯಿ ವಸ್ತುನ 50 ರೂಪಾಯಿ ಕೊಟ್ಬಿಡ್ತೀವಿ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದೀರಾ?
ನಾವು ಇದು 5ನೇ ತಲೆ. ನಾವು ಇಲ್ಲಿ ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ, ಅವ್ರ ಅಪ್ಪ ಅಮ್ಮ, ಅವ್ರ ಅಜ್ಜಿ ತಾತ.
ಅಂದ್ರೆ ಎಷ್ಟು ವರ್ಷ ಆಗಿರ್ಬೋದು? 5 ತಲೆಮಾರು.
ಅವ್ರಿಗೆ ನನಗೆ 45 ವರ್ಷ.
ಹಾ, ಅಲ್ಲಿಂದ ಇದು ಸೇಮ್, ನೀವು ಇದೇ ವ್ಯಾಪಾರನೇ ಮಾಡ್ತಾ?
ಇದೇ ವ್ಯಾಪಾರನೇ ಎಲ್ಲರೂ ನಾವು.
ಓಕೆ ಓಕೆ.
ನಮ್ಮ ತಾಯಿ ತಂದೆನೂ ಇದೆ, ಅವ್ರ ಅಪ್ಪ ಅಮ್ಮನೂ ಅದೇ, ಅವ್ರ ಅಪ್ಪ ಅಮ್ಮನೂ ಅದೇ, ಅವ್ರ ಅಜ್ಜಿ ತಾತನೂ ಅದೇ.
ಓ ಸೂಪರ್.
5ನೇ ತಲೆ ನಾನು.
5ನೇ ತಲೆ. ಹೂವನ್ನ ನೀವು ಎಲ್ಲಿಂದ ತರ್ತೀರಾ?
ನಾವ್ ಇಲ್ಲೇ ತಗೋತೀವಿ ಮೇಡಮ್. ತಮಿಳ್ನಾಡಿಂದ ಬರುತ್ತೆ, ಕರ್ನಾಟಕದಿಂದ ಬರುತ್ತೆ, ಹೊಸಕೋಟೆಯಿಂದ ಬರುತ್ತೆ, ಎಲ್ಲ ಕಡೆ ಬರುತ್ತೆ. ನಮ್ಗೆ ಯಾವ ಹೂವು ಬೇಕೋ ಹೂವು ಪರ್ಚೇಸಿಂಗ್ ಮಾಡ್ಕೊಂಡು ನಾವು ವ್ಯಾಪಾರ ಮಾಡ್ಕೋತೀವಿ.
ಓಕೆ, ನೀವೇ ಮನೇಲಿ ಎಲ್ಲರೂ ಇದೆ ವ್ಯಾಪಾರದಲ್ಲಿ?
ನಾವೇ ಕಟ್ಟಿ ನಾವೇ ಮಾರ್ತೀವಿ. ಎಲ್ಲರೂ ಇಲ್ಲ, ನಾವು ಮಾತ್ರ. ಮಕ್ಕಳಿಗೆಲ್ಲ ಇದೆಲ್ಲ ತೋರಿಸಿಲ್ಲ, ಓದ್ತಾ ಇದ್ದಾರೆ ಮಕ್ಕಳೆಲ್ಲ.
ಎಜುಕೇಶನ್
ನಾವು ಅಣ್ಣ ತಮ್ಮದಿರ ಅಕ್ಕ ತಂಗಿದ್ರೆ ಎಲ್ಲರೂ ಇದೆ, ಎಲ್ಲರೂ ಇದೆ ಬಿಸ್ನೆಸ್ ಎಲ್ಲ, ನಮ್ಮ ಫ್ಯಾಮ್ಲಿ ಎಲ್ಲ ಇದೆ.
ಯಾವ್ಯಾವ ತರ ಹೂವು ನಿಮ್ಮ ಅಂಗಡಿಯಲ್ಲಿ ಹಾಕ್ತೀರಾ ನೀವು? ಯಾವಾಗ
ನಾವು ಗಣಗ್ಲು ಹೂವು ಹಾಕ್ತಿವಿ, ತುಳಸಿ ಹಾಕ್ತಿವಿ, ರೋಸ್ ಹಾಕ್ತಿವಿ, ಶಾವಂತಿಗೆ ಹಾಕ್ತಿವಿ, ಎಲ್ಲ ಥರ ಯಾವ್ದು ವ್ಯಾಪಾರ ಆಯ್ತಾ ಇದ್ರೆ ಅದು ಹಾಕ್ತಿವಿ.
ಆ ಥರ ಹಾಕ್ತೀರಾ? ಇಂಥ ಹಬ್ಬಕ್ಕೆ ಇಂಥ ವಿಶೇಷ ಹೂವು ಅಂತ ಏನಾದ್ರು?
ಇಂಥ ವಿಶೇಷ ಅಂತ ಹಬ್ಬಕ್ಕೆ ಅಂದ್ರೆ ಅದೇ ಹಾಕೋತೀವಿ. ದೀಪಾವಳಿಗೆ ಏನು ವ್ಯಾಪಾರ ಆಗುತ್ತೋ ಅದು, ದಸರಾಗ ಆಗೋದೇನು, ಆ ಹಬ್ಬಕ್ಕೆ ಏನು ವ್ಯಾಪಾರ ಆಗುತ್ತೋ ಅದು ಹಾಕೋತೀವಿ. ಮಾಮೂಲಿ ಟೈಮಲ್ಲಿ ಎಲ್ಲ ಒಂದೊಂಚೂರು ಇಕ್ಕಿರ್ತೀವಿ, ಗಿರಾಕಿ ಬೇಕೇ ಬೇಕು ಅಂತಾರಲ್ಲ.
ವ್ಯಾಪಾರ ಏನಿಲ್ಲ ಮೇಡಮ್, ಇಷ್ಟೊಂದು ನಡೀತು ಏನು ಅಷ್ಟೊಂದು ನಡೀಲಿಲ್ಲ, ಸುಮಾರಾಗಿ.
ನಿನ್ನೆ ಗೌರಿ ಹಬ್ಬಕ್ಕೆ ಜನ
ಗೌರಿ ಹಬ್ಬಕ್ಕೂ ಅದೇ ನಾರ್ಮಲ್ ವ್ಯಾಪಾರನೇ, ಅಷ್ಟೊಂದು ಏನು ಹೇಳಂಗಿಲ್ಲ. ವರಮಹಾಲಕ್ಷ್ಮೀಲಿ ಚೆನ್ನಾಗಿ ನಡೆಯುತ್ತೆ. ಯಾವಾಗೂ ಅಷ್ಟೇ, ಗಣಪತಿ ಹಬ್ಬ ಒಂದು ತಿಂಗಳೆಲ್ಲ ಮಾಡ್ತಾರಲ್ವ, ಅದರಿಂದ ಸ್ವಲ್ಪ ನಾರ್ಮಲಾಗಿ ನಡೆಯುತ್ತೆ.
ಅಷ್ಟು ರೇಟ್ ಇರೋದಿಲ್ಲ ಅಂತ.
ಅಷ್ಟು ರೇಟು ಇರೋದಿಲ್ಲ, ಸುಮಾರಾಗಿ ರೇಟು ಇರುತ್ತೆ, ಕಮ್ಮಿನೂ ಇರುತ್ತೆ, ಜಾಸ್ತಿನೂ ಇರುತ್ತೆ. ಆ ಥರ.
ನೀವು ಯಾವ್ಯಾವ ತರ ಹೂವುಗಳನ್ನ ಹಾಕ್ತೀರಾ?
ಶಾಮಂತಿಗೆ ಹಾಕ್ತೀನಿ, ರೋಸ್ ಹಾಕ್ತೀನಿ, ಕಣಗ್ಲು ಹೂವು ಹಾಕ್ತೀನಿ, ಎಲ್ಲ ಹೂವನೂ ಮಿಕ್ಸ್ ಹಾಕ್ತೀನಿ.
ಓಕೆ, ಇದು ಇದೆ ಇಂಥ ಹಬ್ಬಕ್ಕೆ ಇಂಥ ಹೂವು ಅಂತ ಸ್ಪೆಷಲ್ ಏನಾದ್ರು ಇದೆಯಾ?
ಹಾಗೇನಿಲ್ಲ, ಎಲ್ಲ ಹೂವು ವ್ಯಾಪಾರ ಮಾಡ್ತೀವಿ, ಎಲ್ಲ ಹೂವು ಸೇಲ್ ಆಗುತ್ತೆ. ಕನಕಾಂಬ್ರ, ಮಲ್ಲಿಗೆ, ಕಾಕಡ, ಶಾಮಂತಿಗೆ, ಚೆಂಡು ಹೂವು, ಎಲ್ಲ ಹೂವು ಸೇಲ್ ಆಗುತ್ತೆ.
ಇವಾಗ ಈ ಹೂವನ್ನ ಉಳ್ಕೊಂಡ್ರೆ ನೀವೇನ್ ಮಾಡ್ತೀರಾ?
ಇಲ್ಲೇ ಪ್ಯಾಕ್ ಮಾಡಿ ಮಡಗ್ಬಿಟ್ಟು ಹೋಗ್ತೀವಿ ಮನೆಗೆ. ಬೆಳಗ್ಗೆ ಮತ್ತೆ ಬಂದು ಅದನ್ನೇ ಮಾರ್ತೀವಿ.
ನೀವು ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ ಇಲ್ಲಿ ಈ ಮಾರ್ಕೆಟ್ ಅಲ್ಲಿ?
ಈ ಮಾರ್ಕೆಟ್ ನಾನು 20 ವರ್ಷದಿಂದ ಮಾಡ್ತಾಯಿದ್ದೀನಿ.
20 ವರ್ಷದಿಂದ ಇದ್ದೀರಾ. ಓಕೆ, ನಿಮ್ಗೆ
20-22 ವರ್ಷ ಆಗಿದೆ ಮಾಡ್ತಾ.
ಪರವಾಗಿಲ್ವಾ ವ್ಯಾಪಾರ ಇಲ್ಲಿ?
ಇದೇ ನಮ್ಮ ಜೀವನ, ಮಾಡಲೇಬೇಕು, ಪರವಾಗಿಲ್ಲ ಅಲ್ಲ, ಇದೇ ನಮ್ಮ ಜೀವನ, ವ್ಯಾಪಾರನೇ ಮಾಡೋದು, ಮಾಡಲೇಬೇಕು.
ಜೀವನ ನಡೀತಾ ಇದೆಯಾ? ಕಷ್ಟ ಆಗ್ತಾ ಇದೆಯಾ?
ನಡೀತಾ ಇದೆ, ಮಕ್ಕಳನ್ನೆಲ್ಲ ಸಾಕ್ಬೇಕಲ್ವಾ, ಇದರಲ್ಲೇ ಮಾಡ್ತಾ ಇರೋದು.
ಅಲ್ಲ, ಈ ತರ ಇಂಥ ಒಂದು ಸಮಯದಲ್ಲಿ ನಿಮ್ಗೆ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತಾ?
ಕಷ್ಟ ಏನು ಅನ್ಸಲ್ಲ ಮೇಡಮ್, ಒಂದ್ಸಲಿ ಆಗಿರುತ್ತೆ, ಒಂದ್ಸಲಿ ಆಗಿರಲ್ಲ, ಏನು ಬೇಜಾರಿರಲ್ಲ. ಆದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ, ಆಗ್ಲಿಲ್ವನೋ ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ, ಹಂಗೇನಿಲ್ಲ. ಆಗದೆ ಇರೋ ದಿವಸ ಎತ್ತಿಟ್ಬಿಟ್ಟು ಹೋಗ್ತೀವಿ, ಬೆಳಗ್ಗೆ ಮತ್ತೆ ಬಂದು ಅದನ್ನೇ ಮಾರ್ತೀವಿ, ಕೊಡ್ತೀವಿ, ತಗೊತೀವಿ, ಅದೆಲ್ಲ ನಡೀತಾ ಇರುತ್ತೆ ವ್ಯಾಪಾರ ಅಂದರೆ.
ಮಕ್ಕಳಿಗೆ ಓದಿಸ್ತಾ ಇದ್ದೀರಾ?
ಹಾಂ, ಇಲ್ಲ ಮೇಡಮ್, ಮಕ್ಳಿಬ್ರು SLCಗೆ ಬಿಟ್ಬಿಟ್ರು, ಯಜಮಾನ್ರು ಕಿಡ್ನಿ ಫೇಲರ್ ಆಗಿ ತೀರೋಗ್ಬಿಟ್ರು. ಮಕ್ಳು ಇಬ್ರು ಓದೋದು ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ.
ಅವ್ರನ್ನೂ ಕೆಲ್ಸಕ್ಕೆ ಕಳಿಸ್ತಾ ಇದ್ದೀರಾ? ಈಗ ನೀವು ಅವ್ರನ್ನ ನೋಡ್ಕೊತಾ ಇದ್ದೀರಾ?
ಕೆಲ್ಸಕ್ಕೆ ಕಳಿಸ್ತಾರೆ.
ಸೊ ಈಗ ಹೂವುಗಳು ಎಲ್ಲೆಲ್ಲಿಂದ ಬರುತ್ತೆ ನಿಮ್ಗೆ? ಅಥವಾ ಇಲ್ಲೇನೆ ತಗೊಳ್ಳೋದು?
ಇಲ್ಲಿಂದ ಎಲ್ಲ ಬೆಂಗಳೂರು, ಹೊಸಕೋಟೆ, ಇದು ಚಿಕ್ಕಬಳ್ಳಾಪುರ, ಆ ಕಡೆ ನಮ್ಮ ಬೆಂಗಳೂರು ಸೈಡು, ತಮಿಳ್ನಾಡಿಂದ ಎಲ್ಲ ಬರುತ್ತೆ.
ಈ ಮಳೆಗಾಲ ಶುರು ಆದ್ರೆ ಸ್ವಲ್ಪ ಕಷ್ಟ ಅಲ್ಲ?
ಸ್ವಲ್ಪ ಕಷ್ಟ ಆಗುತ್ತೆ.
ಅಂತ ಟೈಮಲ್ಲಿ ಏನ್ ಮಾಡ್ತೀರಾ ನೀವು? ಹೂವುಗಳ ಸ್ಟಾಕ್ ಇಟ್ಕೊಂಡು
ಸ್ಟಾಕ್ ಏನು ಇಡಲ್ಲ ಮೇಡಮ್, ಇದೆಲ್ಲ ಒಂದಿನ ಎರಡು ದಿನ ಇರೋ ಹೂವು, ಇದೇನು ತುಂಬ ಇರಲ್ಲ, ಹಾಳಾಗ್ಬಿಡುತ್ತೆ. ಅದರಿಂದ ತುಂಬ ಮಡಗಲ್ಲ. ನಮ್ಗೆ ಎಷ್ಟು ಬೇಕೋ ತೊಗೋತೀವಿ, ಖಾಲಿ ಮಾಡ್ಕೊತೀವಿ. ಮಿಕ್ಕಿದ್ರೆ ಮಡಗ್ಬಿಟ್ಟು ಹೋಗ್ತೀವಿ, ಇಲ್ಲಾಂದ್ರೆ ಹಂಗೆ ಅವತ್ತಿಂದ ಅವತ್ತೇ ವ್ಯಾಪಾರ ಮಾಡ್ಕೊಂಡು ಹೋಗ್ತೀವಿ.
ಹೂವು ಇಲ್ಲ ಅಂದ್ರೆ ಈ ಜಾಗದಲ್ಲಿ ಬೇರೆ ವ್ಯಾಪಾರ ಏನಾದ್ರು ಮಾಡ್ತೀರಾ?
ಇಲ್ಲ ಮೇಡಮ್, ಇಲ್ಲಿ ಹೂವನೇ ಮಾರಬೇಕು, ಬೇರೆ ಏನು ಮಾರಂಗಿಲ್ಲ. ಆಗ್ಲಿಂದನೂ ಇದು ಹೂಕ್ಕಂತಾನೆ, ಹೂವದ್ದೇ ದೊಡ್ಡ ಹಾಲಿದು, ಬೇರೆ ಏನು ಮಾರಲ್ಲ, ಹೂವನೇ ಮಾರೋದು.